ಹರೇ ಶ್ರೀನಿವಾಸ. ನರಸಿಂಹದೇವರ ಒಂದು ಹಾಡು, ಅಂಕಿತ ಜಗನ್ನಾಥ ವಿಠಲ. ಪ್ರಣವ ಪ್ರತಿಪಾದ್ಯ ಪ್ರಹ್ಲಾದ ವರದ, ಪ್ರಣವ ಪ್ರತಿಪಾದ್ಯ ಪ್ರಹ್ಲಾದ ವರದ, ಪ್ರಣತ ಕಾಮದನೆ ಪ್ರಾರ್ಥಿಸುವೆ ಪ್ರಭುವೆಂದು, ಪ್ರಣವ ಪ್ರತಿಪಾದ್ಯ ಪ್ರಹ್ಲಾದ ವರದ. ಸಕಲ ಜೀವ ಜಡಾತ್ಮಕ ಜಗತ್ತಿನೊಳಗಿದ್ದು ಅಕಳಂಕ ನಾಮ ರೂಪದಿ ಕರೆಸಿ ಪ್ರಕಟನಾಗದಲೆ ಮಾಡಿಸಿ ಸಕಲ ವ್ಯಾಪಾರ ಸುಖ ದುಃಖಗಳಿಗೆ ಗುರಿ ಮಾಡಿ ಎಮ್ಮನು ನೋಳ್ಪೆ ಪ್ರಣವ ಪ್ರತಿಪಾದ್ಯ ಪ್ರಹ್ಲಾದ ವರದ. ಈ ನಿಂಬೆ ನಿನ್ನ ಮಹಿಮೆಗೆ ರಮಾಪತಿ ನಿನ್ನ ಧೀನರಲ್ಲವೇ ತತ್ವಮಾದಿಸುರರು. ದಾನವಾಂತಕನೇ ವಿಜ್ಞಾಪನೆಯ ಕೈಕೊಂಡು ದೀನರುದ್ಧರಿಸುವುದು ದಯದಿಂದ ನಿರುತ ಪ್ರಣವ ಪ್ರತಿಪಾದ್ಯ ಪ್ರಹ್ಲಾದ ವರದ. ಬುದ್ಧ್ಯಾದಿ ಇಂದ್ರಿಯಗಳೊಳಗೆ ತತ್ಪತಿಗಳೊಳಗಿದ್ದು ಬಹುವಿಧ ಚೇಷ್ಟೆಗಳನ್ನೇ ಮಾಡಿ ಬದ್ಧರನು ಮಾಳ್ಪೆ ಭವದೊಳಗೆ ಜೀವರನು ಅನಿರುದ್ಧನೆಂದೆನಿಪ ಎಲ್ಲರೋಳು ಜ್ಞಾಪಕನಾಗಿ ಪ್ರಣವ ಪ್ರತಿಪಾದ್ಯ ಪ್ರಹ್ಲಾದ ವರದ. ದಾಶರಥಿ ನೀನೆ ಗತಿಯೆಂದು ಮೊರೆ ಹೊಕ್ಕೆನೋ ವಿಭೀಷಣಗೆ ಲಂಕಾಧಿಪಟ್ಟವಿತ್ತೆ ವಾಸವಾನುಜ ಜಗನ್ನಾಥ ವಿಠಲ, ವಾಸವಾನುಜ ಜಗನ್ನಾಥ ವಿಠಲ, ಭಕ್ತ ಪೋಷಕನು ನೀನಹುದೋ ಕಲ್ಪ ಕಲ್ಪಗಳಲ್ಲಿ ಪ್ರಣವ ಪ್ರತಿಪಾದ್ಯ ಪ್ರಹ್ಲಾದ ವರದ. ಪ್ರಣತ ಕಾಮದನೆ ಪ್ರಾರ್ಥಿಸುವೆ ಪ್ರಭುವೆಂದು ಪ್ರಣವ ಪ್ರತಿಪಾದ್ಯ ಪ್ರಣವ ಪ್ರತಿಪಾದ್ಯ ಪ್ರಹ್ಲಾದ ವರದ. ಹರೇ ಶ್ರೀನಿವಾಸ.